ಈ ಒಂದು ಕೃಷಿ ಮೇಳವನ್ನ ಇವತ್ತು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಯಾಕ ಸಂಕ್ರಾಂತಿ, ಇವತ್ತು ಸಿದ್ದೇಶ್ವರ ಜಾತ್ರೆ,
ಸರ್ ಸರ್
ಎಲ್ಲವೂ ರೈತ ಪ್ರಧಾನವಾಗಿರುವಂತಹ ಸಂಭ್ರಮಗಳು. ಇವತ್ತು ರೈತ ಪ್ರಧಾನವಾದಂತಹ ಸಂಭ್ರಮಗಳ ಕಾಲದಲ್ಲಿ ಇವತ್ತು ಸಹ ರೈತರಿಗೆ ಇದೀಗ ಸುವಿಸ್ತಾರವಾಗಿ ನಮ್ಮ ಪಿ ಎಲ್ ಪಾಟೀಲ್ ಮಾತಾಡಿದರು, ಕುಲಪತಿಗಳು. ಈ ಕೃಷಿ ಮೇಳದಲ್ಲಿ ಉದ್ದೇಶ ಏನು, ನಾವೇನೇನು ಇಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ, ರೈತರಿಗೆ
ಸಂಜೆ.
ಕೃಷಿ ಬೆಳೆಗಳ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ಒಂದು ಪರಿಣಿತರ ಒಂದು ಎಕ್ಸ್ಪರ್ಟ್ಸ್ ಒಂದು ಸೆಪರೇಟ್ ಆಗಿ ಒಂದು ಎನ್ಕ್ಲೋಜರ್ನು ಕೂಡ ಮಾಡಿದ್ದಾರೆ. ಅದನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ, ಈಗ ಅಲ್ಲಿ ಹೋಗ್ತೀವಿ ಇವತ್ತು ನಂತರ. ಅದೇ ರೀತಿ ಕೃಷಿ ಮೇಳದಲ್ಲಿ ಸುಮಾರು ಎರಡ್ನೂರಕ್ಕಿಂತ ಹೆಚ್ಚಿಗೆ ಮಳಿಗೆಗಳು, ಇವತ್ತು ಗೊಬ್ಬರಗಳಿರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಔಷಧಿಗಳಿರ್ಬೋದು, ಅಥವಾ ನೂತನವಾಗಿರುವಂತಹ ಸಲಕರಣೆಗಳಿರ್ಬೋದು, ಇದೆಲ್ಲವನ್ನು ಕೂಡ ಸುಮಾರು ಎರಡ್ನೂರು ಹೆಚ್ಚಿಗೆ ಮಳಿಗೆಗಳು ಇವತ್ತು ಸಲ್ಲಿದಾವೆ. ನಮ್ಮ ದೇಶ ನಾವು ಯಾವಾಗಲೂ ಕೂಡ ಹೇಳ್ತೀವಿ ಕೃಷಿ ಪ್ರಧಾನವಾದಂಥ ದೇಶ. ಸುಮಾರು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇವತ್ತು ಕೃಷಿ ಅವಲಂಬಿತ ಇವತ್ತು ಸಹ ನಮ್ಮ ಜನಸಂಖ್ಯೆ. ಅದಕ್ಕೆ ನಾವು ಹೇಳ್ತೀವಿ ದೇಶ ಇವತ್ತು ಸಹ ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳಿ ಇವತ್ತು ನಾವು ಹೇಳ್ತೀವಿ. ಮಹಾತ್ಮ ಗಾಂಧೀಜಿಯವರು ಕೂಡ ಅದನ್ನ ಹೇಳುವಂಥದ್ದು ಗ್ರಾಮ ಸ್ವರಾಜ್ಯದ ಬಗ್ಗೆ. ಎಲ್ಲಿವರೆಗೆ ಗ್ರಾಮಗಳ ಅಭಿವೃದ್ಧಿ ಆಗಿದ್ರ ಅಲ್ಲಿ ಹೊತ್ತಿಗೆ ಗ್ರಾಮ ನಮ್ಮ ದೇಶ ಅಭಿವೃದ್ಧಿ ಆಗಿಲ್ಲ. ಗ್ರಾಮಗಳ ಅಭಿವೃದ್ಧಿ ಆದಾಗ ಮಾತ್ರ ಇವತ್ತು ಸಹ ಈ ದೇಶ ನಿಜವಾಗಿ ಅಭಿವೃದ್ಧಿ ಆದಂಗೆ ಅಂತ ಹೇಳಿ. ಇವತ್ತು ಬಹಳಷ್ಟು ಪ್ರದೇಶ ಈ ಒಣ ಬೇಸಾಯದಿಂದ ಇವತ್ತು ಸಹ ನಾವು ಕೃಷಿಯನ್ನು ಮಾಡ್ಕೊಂಡ್ ಬಂದಂಥದ್ದು, ಮಳೆ ಆಧಾರಿತ ಇವತ್ತೊಂದು ಕೃಷಿ ಬಹಳ ಕಷ್ಟವನ್ನು ಇವತ್ತು ಸಹ. ಯಾಕಂದ್ರೆ ಮಳೆ ಒಂದು ವರ್ಷ ಬರ್ತದೆ, ಒಂದು ವರ್ಷ ಬರೋದಿಲ್ಲ. ಮಳೆ ಬಂದಾಗ ಬೆಳೆ ಬರ್ತದೆ, ಬೆಳೆಗೆ ಬೆಲೆ ಇರೋದಿಲ್ಲ. ಹೀಗೆ ಬಹಳಷ್ಟು ರೈತರ ಜೀವನ ಬಹಳ ಕಷ್ಟಕರವಾದಂಥದ್ದು. ಯಾಕೆ ಇವತ್ತೇ ನಾನು ಬೆಳಗ್ಗೆ ನಮ್ಮ ಬಾಬು ಸಾವ್ಕಾರ್ ಮೇತ್ರಿ ಅವ್ರು ಮಾಡಿದ್ರು ಬಸನಗೌಡ್ರ, ಅವ್ರ ತಂದೆಯವ್ರ ಕಾರ್ಯಕ್ರಮ ಇರ್ಲಿಲ್ಲ. ಅವಾಗ ನಮ್ಮ ಬಸವಲಿಂಗ ಸ್ವಾಮಿಗಳು ಮತ್ತು ಇನ್ನಿತರ ಸ್ವಾಮಿಗಳೆಲ್ಲ ಇದ್ರು. ಅವ್ರ ಮುಂದೆ ಹೇಳ್ತಾ ಇದ್ದೆ ನಾನು, ಒಂದ್ ಸಂದರ್ಭ ಇತ್ತು, ಮೇತ್ರಿ ಸಾವ್ಕಾರ ಅಂತೇಳಿ ಅವ್ರ ಕಾಕ ಅಂತೇಳಿ ಅವ್ರಿಗೆ ಅದನ್ನ ಮಾಡ್ತಿದೀವಿ ನಾವು. ಎಂಬತ್ತು ಎಕರೆ ಭೂಮಿ ಆತರ್ಗಾದಲ್ಲಿ ಇವತ್ತು ಒಂಬತ್ತು ಎಂಬತ್ತು ಎಕರೆ ಭೂಮಿ ಬಂದ ಅವ್ರ ಮಗನಿಗೆ, ಒಬ್ಬನೇ ಮಗ, ಇವತ್ತು ಆ ಮಗನಿಗೆ ಬಂದು ಇವತ್ತು ನಮ್ಮಲ್ಲಿ ಬಿ ಎಲ್ ಡಿ ಎಲ್ ನೌಕರಿ ಕೊಡ್ರಿ. ನಾನು ಸಾವುಕಾರ ಎಂಬತ್ತು ಎಕರೆ ಜಮೀನು ಅದ, ನಿನ್ ನೌಕರಿ ಏನ್ ಮಾಡೋದು? ಅವ್ರು ಹೇಳಿದ್ರು, ಎಲ್ಲ ನಾವು ಮಳೆ ಇದನ್ನ ಅವಲಂಬಿತದೆ, ನೌಕರಿ ಇಲ್ಲ ಅಂದ್ರೆ ನಮ್ಮ ಮಗಗೆ ಹೆಣ್ಣು ಕೊಡಂಗಿಲ್ರಿ, ಅದಕ್ಕೆ ನೀವು ನೌಕರಿ ಕೊಡ್ರಿ ಅಂತ. ಬಾಬು ಸಾವ್ಕಾರ್ ಮೇತ್ರಿ ಕತೆ ಬೆಳಗ್ಗೆ ಅನ್ಸಿದ್ರು. ಹೀಗೆ ಇವತ್ತು ದಿವಸ ಪರಿಸ್ಥಿತಿ ಇವತ್ತು ದಿವಸ ನಮ್ಮ ಮುಂದಿರುವಂತ ಇವತ್ತು ಸುದೈವದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟು ನಾನು ಈ ಬೃಹತ್ ನೀರಾವರಿ ಸಚಿವನಾದೆ. ಎಲ್ಲ ರೈತ ಮುಖಂಡರಿಲ್ಲದಿರಿ ಅರ್ಥ ಮಾಡ್ಕೋಬೇಕು ನೀವು. ಏನು ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಬಂತು, ಒಂದೇ ತೀರ್ಪ. ಆ ಒಂದೇ ತೀರ್ಪಿನಲ್ಲಿ ನಮಗೇನು ಏನೋ ಬಚಾವತ್ ತೀರ್ಪಿತ್ತು. ಆ ತೀರ್ಪಿನಲ್ಲಿ ನಮಗೆ ನ್ಯಾಯ ಸಿಕ್ಲಿಲ್ಲ. ನಮಗೆ ಬೇಕ ನೀರಾವರಿ ಆಗಿದ್ದು ಕೇವಲ ಎಪ್ಪತ್ತು ಸಾವಿರ ಹೆಕ್ಟೇರ್ ಮಾತ್ರ. ಎಲ್ಲವೂ ಕಾರಣಾಂತರದಿಂದ ಬೇರೆ ಬೇರೆ ಜಿಲ್ಲೆಗಳಿಗಾಯ್ತು. ಆದ್ರೆ ನಿಜವಾದಂತ ನ್ಯಾಯ ನಮಗೆ ಸಿಕ್ಕಿದ್ದಂತದ್ದು ಈ ಕೃಷ್ಣ ಎರಡನೇ ತೀರ್ಪು ಏನ್ ಬಂತು, ಬ್ರಜೇಶ್ ಕುಮಾರ್ ತೀರ್ಪು. ಈ ಬ್ರಜೇಶ್ ಕುಮಾರ್ ಕುಮಾರ್ ತೀರ್ಪಿನಲ್ಲಿ ಏನು ಆಲ್ಮಟ್ಟಿ ಅಣೆಕಟ್ಟನ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ನಾವೇನು ಏರಿಸಬೇಕಾಯ್ತು. ಅದರಲ್ಲಿ ನೂರ ಮೂವತ್ತು ಟಿ ಎಂ ಸಿ ಅನ್ನ ಯು ಕೆ ಪಿ ಹಂತ ಮೂರು ಅಂತ ನಾವೇನಂತೇವಿ, ನೂರ ಮೂವತ್ತು ಟಿ ಎಂ ಸಿಯಲ್ಲಿ ಸುಮಾರು ಎಂಬತ್ತೈದು ಟಿ ಎಂ ಸಿ ಇವತ್ತು ಸಹ ಮುಳವಾಡ, ಚಿಮ್ಮಲಗಿ, ಗುತ್ತಿ ಬಸವಣ್ಣ ನಮ್ಮ ಇದಕ್ಕೆ ಹಂಚಿಕೆ ಆಗಿರುವಂತದ್ದು. ಈಗ ನಮಗೆ ನಿಜವಾದ ನ್ಯಾಯ ಸಿಕ್ತು. ಮತ್ತು ಸ್ವಾಭಾವಿಕವಾಗಿ ನಾನು ನೀರಾವರಿ ಸಚಿವನಾದ್ಮೇಲೆ ಉಳಿತಾಯದ ನೀರನ್ನ ಅಲ್ಲಿ ಬೇರೆ ಬೇರೆ ಬೇಸಿಗೆ ಉಳಿದಂತ ನೀರು ತಗೊಂಡು ಇವತ್ತು ಎಂಬತ್ತೈದಿಗೆ ಇನ್ನೊಂದು ಹದಿನೈದು ಕೂಡಿಸಿ ಇವತ್ತು ನೂರು ಟಿ ಎಂ ಸಿ ಅಷ್ಟು ನಮ್ಮ ವಿಜಯಪುರ ಜಿಲ್ಲೆಗೆ ಸಿಗುವಂತದ್ದಾಗಿದೆ. ಆದ್ರೆ ಇನ್ನೂ ಬಹಳಷ್ಟು ಜನ ಹೇಳ್ತಾ ಇದ್ರು ಐನೂರ ಹತ್ತೊಂಬತ್ತಾರು ಐನೂರ ಇಪ್ಪತ್ನಾಲ್ಕು ಬಸನಗೌಡರು ಅದೇ ಹೇಳ್ತಾ ಇದೆ. ನಮ್ ಮಾತನಾಡಿದವರು ಅದರ ಮಾತಾಡ್ಸಿಕೊಂಡು ಬಿಟ್ಟಿದೀವಿ. ಇನ್ನು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಕೃಷ್ಣಾ ನ್ಯಾಯಾಧಿಕಾರಿ ಎರಡನೇ ತೀರ್ಪು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಗೆಜೆಟ್ ನೋಟಿಫಿಕೇಶನ್ ಯಾಕೆ ಆಗಿಲ್ಲ ಅಂದ್ರೆ ನಾವೇ ಆ ತೀರ್ಪನ್ನು ಒಪ್ಕೊಂಡಿಲ್ಲ. ಕರ್ನಾಟಕ ತೀರ್ಪನ್ನು ಒಪ್ಕೊಂಡಿಲ್ಲ. ನಾವು ಎರಡ್ನೂರ ಎಪ್ಪತ್ತೆಂಟು ಟಿ ಎಂ ಸಿ ನೀರು ಕೇಳ್ತಿದ್ವಿ, ನೂರ ಎಪ್ಪತ್ತೆಂಟು ಎಪ್ಪತ್ಮೂರು ಟಿ ಎಂ ಸಿ ಮೊದಲ ನೂರ ಎಪ್ಪತ್ತೇಳು ಸಿಕ್ತು, ಮತ್ತೆ ನಾಲ್ಕು ಟಿ ಎಂ ಸಿ ಕಡಿಮೆ ಆಯ್ತು, ನೂರ ಎಪ್ಪತ್ಮೂರು ಟಿ ಎಂ ಸಿ ನಮ್ಗೆ ಸಿಕ್ತು. ಇನ್ನಿತರ ವಿಚಾರದಲ್ಲಿ ನಾವೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದೀವಿ. ಅದರಂತೆ ಅವಿಭಾಜ್ಯ ಆಂಧ್ರ ಪ್ರದೇಶ, ಈಗ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಅವು ಕೂಡ ಮೇಲ್ಮನವಿ ಸಲ್ಲಿಸಿದವು. ಮಹಾರಾಷ್ಟ್ರದವ್ರಿಗೆ ಒಂದ್ ಸ್ವಲ್ಪ ಇದರಿಂದ ಜಾಸ್ತಿ ಏನೂ ಹೋಗುದಿಲ್ಲ. ಅವರನ್ನು ಬಿಟ್ರೆ ಮೂರು ರಾಜ್ಯದಲ್ಲಿ ಎರಡು ರಾಜ್ಯ ನಾವು ಮೇಲ್ಮನವಿ ಸಲ್ಲಿಸಿದಾಗ ಇವತ್ತಿನ ದಿವಸ ಗೆಜೆಟ್ ನೋಟಿಫಿಕೇಶನ್ ಕಷ್ಟಕರವಾಗ್ತಾ ಇದೆ ಇವತ್ತಿನ ದಿವಸ ಕೇಂದ್ರ ಸರ್ಕಾರದಿಂದ. ನಾವು ನಮಗೆ ಸರಳವಾಗಿ ಇವತ್ತಿನ ದಿವಸ ಹಣಕಾಸು ಇಲಾಖೆದವ್ರು ಹೇಳ್ತಿದ್ರು. ನಾನು ಸಿದ್ದರಾಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಅಭಿನಂದಿಸ್ತೇನೆ. ಅದೇ ರೀತಿ ಅಂದು ಹಣಕಾಸಿನ ಇದು ನಮ್ಮ ಇವರಿದ್ರು, ನಮ್ಮ previous finance secretary, principal secretary ಅತಿಕಲ್ ಅತಿಕ್ಕಿಂತ ಮುಂದೆ ನಮ್ಮ I N I S N Prasad ಅವರು ಅಲ್ರಿ, ಎಂಬಿ ಪಾಟೀಲ್, ಇದೆಲ್ಲಾನು ನೀವು ಗೆಜೆಟ್ ನೋಟಿಫಿಕೇಶನ್ ನಂತರ ತಗೋಬೇಕಲ್ರಿ. ಈಗ ಹೇಳು, ನಾ ಏನು ಮೊದಲು ಎರಡು ಸ್ಥಾವರ ಇದ್ದು ನೀವು ಇವತ್ತು ಒಂಬತ್ತು ಸ್ಥಾವರಗಳೇನಾಯ್ತು, ಸಾವಿರ ಕಿಲೋಮೀಟರ್ ಕೆನಾಲ್ ಏನಾಯ್ತು, ಡಿಸ್ಟ್ರಿಬ್ಯೂಟರಿ ಕೆನಾಲ್ ಏನಾಯ್ತು, ನೀರನ್ನು ಒಯ್ದು ಕೆರೆಗಳಿಗೆ ಹಳ್ಳಗಳಿಗೆ ಕೊಟ್ಟು ಇವತ್ತು ಸಹ ಅಂತರ್ಜಲವನ್ನು ಹೆಚ್ಚಿಗೆ ಮಾಡಿದ್ದೀವಿ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಅಷ್ಟು ಕೆಲಸಗಳನ್ನ ಇವತ್ತು ಸಹ ನಾವು ಮಾಡುವ ಮುಖಾಂತರ ಇವತ್ತು ಕೆರೆಗಳಿಗೆ ಹಳ್ಳಗಳಿಗೆ ನೀರು ಕೊಡುವ ಮೂಲಕ ಅಂತರ್ಜಲ ಇವತ್ತು ದಿವಸ ಹೆಚ್ಚಿಗೆ ಆಗಿದೆ. ಅದ್ರ ಪರಿಣಾಮ ಇವತ್ತು ದಿವಸ ನಾವು ಇದನ್ನೇ ನಾನು ನೋಟಿಫಿಕೇಶನ್ ನಂತರ ಅಂತಂದ್ರೆ ಅದಿನ ಹತ್ತು ವರ್ಷ ಆಗತ್ತಾ, ನೋಟಿಫಿಕೇಶನ್ ನಂತರ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಮಾಡೋದಂತ ಬಹಳ ದೂರ ಉಳಿದು ಇನ್ನು ಎಷ್ಟು ವರ್ಷಗಳು ಬೇಕಾಗ್ತಾವ ನನ್ಗೆ ಗೊತ್ತಿಲ್ಲ. ಈಗ ಮೊನ್ನೆ ಒಂದು ನಿರ್ಣಯ ತೆಗೆದುಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಮೊನ್ನೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಎಲ್ಲಾ ಇವ್ರನ್ನ ಒಳಗೊಂಡು ಎಪ್ಪತ್ತೈದು ಸಾವಿರ ಏನು ಮುಳುಗಡೆ ಆಗ್ತದೆ, ಆ ಎಪ್ಪತ್ತೈದು ಸಾವಿರಕ್ಕೆ ಇವತ್ತು ದಿವಸ ನಾವು ಪಪ್ಪತ ಆದ್ಯತೆ ಮೇಲೆ ಇವತ್ತು ಕನ್ಸಲ್ಟ್ ಆಧಾರಿತ ಮೇಲೆ ಅವರಿಗೆ ಅವತ್ತೊಂದು ದಿವಸ ನಾವು ಪರಿಹಾರವನ್ನು ಕೊಡುವಂತ ನಿರ್ಣಯ ಮಾಡಿದ್ದೀವಿ. ಒಂದ್ ಸ್ವಲ್ಪ ವೇಗ ಇವತ್ತು ದಿವಸ ಬಂದಿದೆ. ಆದ್ರೆ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಅಂತ ಹೇಳಿ ನಾವು ಇದು ಮಾಡಿದ್ರೆ, ನಾವು ನಿರ್ಣಯ ತಗೊಂಡಿದ್ರೆ ಸ್ಥಾವರಗಳು ಮಾಡ್ಲಾರ್ದೆ, ಕೆನಲ್ಗಳು ಮಾಡ್ಲಾರ್ದೆ, ಕೆರೆಗಳು ನೀರು ಕೊಡದಿದ್ರೆ ಇವತ್ತು ಪರಿಸ್ಥಿತಿ ನಮ್ದೇನಿರ್ತಿತ್ತು? ಎಲ್ಲ ಕಡೆ ಅಂತರ್ಜಲ ಜಾಸ್ತಿ ಆಗ್ಯಾವ. ಉದಾಹರಣೆಗಾಗಿ ನಮ್ಮ ಕೊಪ್ಪದ ತೋಟದಾಗ ಇಪ್ಪತ್ತೆಂಟು ಬೋರ್ವೆಲ್ ಇದ್ದು, ಎರಡು ಬೋರ್ವೆಲ್ ಕೆಲಸ ಮಾಡ್ತಿದ್ದು. ಈಗ ಇಪ್ಪತ್ತೆಂಟಕ್ಕೂ ಬೋರ್ವೆಲ್ ಇವತ್ತೊಂದು ಸಹ ಚಾರ್ಜ್ ಆಗಿರೋದು. ಲಕ್ಷಾಂತರ ಬೋರ್ವೆಲ್ಗಳು ಏನು ಫೇಲ್ ಆಗಿದ್ದು, ಆ ಫೇಲ್ ಆಗಿದ್ದಂತ ಬೋರ್ವೆಲ್ಗಳೆಲ್ಲಾನು ಕೂಡ ಪ್ರಾರಂಭ ಆಗಿದಾವು. ಇಲ್ಲಿ ಬಸನಗೌಡರದು ಆ ಅಂತ ಸಂಕಷ್ಟ ಸಮುದಾಯ ಅವರು ಅವರೊಂದು ಸಮ್ಮೇಳನ ಮಾಡಿದ್ರು, ಭಾರತೀಯ ಒಂದೆಲ್ಲೋ ಸಮ್ಮೇಳನ ಮಾಡಿದ್ರಿ, ಸಾಂಸ್ಕೃತಿಕ ಉತ್ಸವ ಮಾಡಿದ್ರಿ. ಅಲ್ಲಿ ಎಲ್ಲ ಹೊನ್ನಟಿಗೆ ಇವತ್ತು ಇದು ಕೆರೆಗೆ ನೀರು ಉತ್ತರಿಸ ನೀರು ಇಲ್ಲಿ ಉತ್ತರಿಸ ನೀರು ಅದಾವ. ಈಗ ಅವ್ರು ಹೇಳ್ತಾರೆ ನಮ್ಗೆ ನೀರು ಬಿಡಿಸ್ರಿ ಅಂತ ಹೇಳಿ ಉತ್ತರ ದಿವಸ ಬೆಳಗ್ಗೆ
ಅಲ್ಲಿ ಕೊಡ್ಬೋದೈತೆ ಫೇಸ್ ಕರೆಕ್ಟ್ ಬರಲ್ಲ.
ಅಂತರ್ಜಲ ಹೆಚ್ಚಿಗಾಗಿದೆ.
ಹ್ಞೂ,
ಗೆಜೆಟ್ ನೋಟಿಫಿಕೇಶನ್ ವರೆಗೆ ನಾವು ಕೂತಿಲ್ಲ.
ಹೆಂಗೆ ಬರ್ತಾವ ಒಂಚೂರು.
ಇದು ಎಲ್ಲಾನು ಇಲ್ಲಿ ತನ ಏನ್ ಕೆಲಸ ಆಗಿದೆ, ಇದು ಪೂರ್ವ ತಯಾರಿ ಕೆಲಸ. ನಿಮ್ಗೆ ಅರ್ಥ ಮಾಡ್ಕೋಬೇಕು, ಅಡ್ವಾನ್ಸ್ ಆಕ್ಷನ್ ಇದು. ಇದು ಗೆಜೆಟ್ ನಂತರ ಆಗ್ಬೇಕಾಗಿದ್ದ ಕೆಲಸವನ್ನ ಗೆಜೆಟ್ಗಿಂತ ಮುಂಚಿತವಾಗಿ ನಾವು ಮಾಡಿದ್ದೀವಿ.
ಯಾಕಂದ್ರೆ ಹನುಮಂತ
ಹೀಗಾಗಿ ಇವತ್ತು ಏನಾಗಿದೆ, ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೀವು, ಕರೆಕ್ಟ್ ಆಗಿ ಮಾಹಿತಿ ಇಲ್ಲ.
ಹೋತಾರ ಇವತ್ತು ಹೋಗ್ತಾರೆ.
ನನ್ ನನಗೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ನಾನು ಪ್ರೊಫೆಸರ್ ಗಲ್ಗಲಿ ಹೇಳಿದ್ದೀನಿ.
ಹನುಮಂತಗೆ ನಾನು ಮಾತಾಡಿದ್ದು ಯಾಕೆ ಬಂದಿಲ್ಲ ಅಂತ ಕೇಳಿದ್ರು ನಾನು. ಹ್ಞೂ, ಹೋಗ್ತಾರೆ, ಹೋಗ್ತಾರೆ, ಹೋಗ್ತಾರೆ ಇವತ್ತು.
ಈಗ ಬಿಫೋರ್ ಮತ್ತು ಆಫ್ಟರ್ ಏನಿತ್ತು, ಇವು ನಾವೇನು ನೀರಾವರಿ ಇದು ಮಾಡೋದಕ್ಕಿಂತ ಮುಂಚಿತವಾಗಿ ಏನಿತ್ತು ಮತ್ತು ನಂತರ ಪರಿಣಾಮ ಏನಾಗಿದಾವೆ ವಿ ಸಿ ಅವರ, ಅದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತೆಲ್ಲ ಕೂಡ ಇವತ್ತು ನುಸು ಮಾಡ್ಲಿಕ್ಕೆ ಇವತ್ತು ಸಾವಿರಾರು ಬೋರ್ವೆಲ್ಗಳು ಇವತ್ತು ಸಹ ಲಕ್ಷಾಂತರ ಬೋರ್ವೆಲ್ಗಳು ಇವತ್ತು ಸಹ ರೀಚಾರ್ಜ್ ಆಗಿದಾವೆ.
ಹಾಂ ಹಾಂ.
ಮೊದಲು ಕಬ್ಬು ಎಷ್ಟಿತ್ತು? ಕಬ್ಬು ಎಷ್ಟಿತ್ತಂದ್ರೆ ಇವತ್ತು ದಿವಸ ಕನಿಷ್ಠ ಪಕ್ಷ ಒಂದು ಹತ್ತು ಶುಗರ್ ಫ್ಯಾಕ್ಟರಿ ಜಾಸ್ತಿ ಆಗುವಷ್ಟು ಕಬ್ಬು ಇವತ್ತು ದಿವಸ ಆಗಿದೆ. ಆಗಿದೆ ಅಂದ್ರೆ ಬಸನಗೌಡರು ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ದಿವಸ. ನಮ್ಮ ತಿಕೋಟ ಭಾಗದಲ್ಲಿ ಕೂಡ ಇವತ್ತು ಏನು ದ್ರಾಕ್ಷಿ ಬೆಳೀತಾರೆ, ಅಲ್ಲಿ ಕಬ್ಬಿನ ಫ್ಯಾಕ್ಟ್ರಿ ಕೇಳ್ತಾರೆ. ದ್ರಾಕ್ಷಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಯಾಕಂದ್ರೆ ಈಗ ಒಂದು ಮನುಕನ ಬೆಲೆ ಬೀಳ್ತಾ ಇದೆ ಮತ್ತು ರೋಗಗಳು ಇದು ಅಂತೇಳಿ ಕಬ್ಬಿಗಳು ಪರಿವರ್ತನೆ ಆಗ್ತದ. ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಎಷ್ಟು ಮಟ್ಟಿಗೆ ಕರೆಕ್ಟ್ ಅದು ಗೊತ್ತಿಲ್ಲ ನನ್ಗೆ. ನಾನು ಒಂದ್ಸಲ ನಮ್ಮ ಇದರಿಂದ ಕ್ಯಾಲ್ಕುಲೇಟ್ ಮಾಡಿಸಿದ್ದೆ, ಅಂದ್ರೆ ಶುಗರ್ ಫ್ಯಾಕ್ಟ್ರಿಗಳಿಗೆ ಮೊದಲು ಏನ್ ಕಬ್ಬು ಹೋಗ್ತಾ ಇತ್ತು, ಈಗೇನ್ ಕಬ್ಬುಗಳು ಹೋಗ್ತಾ ಇತ್ತು ತುಂಬ ಜನರನ್ನು ಅದು ಎಷ್ಟು ಮೊಟ್ಟದಾಗಿದೆ. ಸಂಗಾಪುರ ಅಂತಂತ ಒಂದು ಊರು, ಸಣ್ಣ ಹಳ್ಳಿ. ಆ ಸಂಗಾಪುರದಲ್ಲಿ ಇವತ್ತು ದಿವಸ ಒಂದು ಹಳ್ಳಿಯಾಗ ಸುಮಾರು ಐವತ್ತು ಕೋಟಿ ರೂಪಾಯಿ ಕಬ್ಬು ಬೆಳೀತಾ ಇದಾರೆ. ಒಂದು ಸಣ್ಣ ಪುಟ್ಟ ಹಳ್ಳಿದಾರೆ ಐವತ್ತು ಕೋಟಿ ರೂಪಾಯಿ ಶೂನ್ಯ ಇರ್ತಲ್ಲಿ ಐವತ್ತು ಕೋಟಿ ರೂಪಾಯಿ ಕಬ್ಬು ಬೆಳೀತಲ್ಲ ನಮ್ಮ ಸಂಗಾಪುರ, ಶಗುಣಿ ಸಂಗಾಪುರ. ಅದು ನಮ್ಮ ಇದು ನಮ್ಮ ಇವ್ರ ಊರು, ಲೋಕಾಯುಕ್ತರ ಊರು ಯಾವ್ದ್ರಿ ನಮ್ದು? ಬಿ ಎಸ್ ಪಾಟೀಲ್ ಊರು ಪಡೇಕ್ನೂರು. ಪಡೇಕ್ನೂರು ಒಂದ ಮೂರು ನಾಲ್ಕು ಗ್ರಾಮಗಳು ಕೂಡ ಅವರೊಂದು ಐವತ್ತು ಕೋಟಿ ರೂಪಾಯಿ ಕಬ್ಬು ಬೆಳೀತಾ ಇದ್ದಾರೆ ಒಂದು ಕೆರೆ ಮುಖಾಂತರ ಇವತ್ತೊಂದು ದಿವಸ. ಹೇಗೆ ಸೋಡಿದ್ರೆ ಇವತ್ತೊಂದು ದಿವಸ ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಇವತ್ತೊಂದು ದಿವಸ ರೈತರು ಕಬ್ಬನ್ನ ಇವತ್ತು ಈ ಒಂದು ನಾವು ಏನು ನೀರಾವರಿಯನ್ನ ಕೆರೆಗೆ ನೀರು ತುಂಬಿಸುವಂತದ್ದು ಮಾಡಿದೀವಿ, ಹಳ್ಳಕ್ಕೆ ನೀರು ಬಿಡುತ್ತೆ, ಇದರಿಂದ ಹತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಇವತ್ತು ಸಹ ಕಬ್ಬನ್ನು ಇವತ್ತು ದಿವಸ ಬೆಳೀತಾ ಇದೀವಿ. ತೊಗರಿ, ಗಿಗರಿ ಇನ್ನಿತರ, ಯಾಕಂದ್ರೆ ನಮ್ಮ ಏನು ಕೆನಾಲ್ ಐತಿ ಈಗ ಬಿಜಾಪುರ ಮೇನ್ ಕೆನಾಲ್ ಏನು ಹೊನಟಗಿ ಮದಮಾವಿ ಇದೆಲ್ಲ ಹೋಗುತ್ತಲ್ಲ ಈಗೆಲ್ಲಾನು ಕೂಡ ಒಂದು ನೂರು ಕಿಲೋ ಎರಡು ನೂರು ಕಿಲೋಮೀಟರ್ ಅದು ಎರಡು ನೂರು, ಅದು ಒಂದೇ ಒಂದು ಕೆನಾಲ್ ಬಿಜಾಪುರ ಮೇನ್ ಕೆನಾಲ್ ಎರಡು ನೂರು ಕಿಲೋಮೀಟರ್ ಅಂದ್ರೆ ಬಿಜಾಪುರದಿಂದ ಬೆಳಗಾವ್, ಬಿಜಾಪುರದಿಂದ ಹುಬ್ಳಿ, ಬಿಜಾಪುರದಿಂದ ಗುಲ್ಬರ್ಗ ದಾಟಿ ಹೋಗುವಷ್ಟು ಎರಡು ನೂರು ಕಿಲೋಮೀಟರ್ ಒಂದು ಕೆನಾಲ್ ಅದು ತುಂಬ. ತಿಳುಗುಂದಿ ಎಕ್ವಾಡಕ್ಟರ್ ಮಾಡಿದೀವಿ, ಏಷ್ಯಾದ ಲಾರ್ಜೆಸ್ಟ್ ಎಕ್ವಾಡಕ್ಟ್ ಅದು. ಮೊದಲು ನಾವು ಹೋಗಿ ನಮ್ಮ ಮುಖ್ಯಮಂತ್ರಿಗಳ ವರ್ಣ ಮತಕ್ಷೇತ್ರದಲ್ಲಿ ಅಕ್ವಾಡಕ್ಟ್ ನೋಡ್ತಿದ್ವಿ, ಅದು ಸುಮಾರು ನಾಲ್ಕೈದು ಕಿಲೋಮೀಟರ್ ಐತೆ ಸರ್. ಒಂದು ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ತಿರುಗುಂದಿ ಅಕ್ವಾಡಕ್ಟ್. ಆ ತಿಳುಗುಂದಿ ಅಕ್ವಾಡಕ್ಟ್ ಮಾಡಿದೆ ಅದಕ್ಕಂದ್ರೆ ಕೃಷ್ಣಾ ನದಿ ನೀರನ್ನ ಇವತ್ತು ಭೀಮಾ ಪಾತ್ರಕ್ಕೆ ನಾವು ಒಯ್ಬೇಕು ಅನ್ನೋ ದೃಷ್ಟಿಯಿಂದ ಆ ತಿಳುಗುಂದಿ ಅಕ್ವಾಡಕ್ಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ದಿವಸನಾಗ ಆ ನಮ್ಮ ಎಲ್ಲಾನು ಚಾರ್ಜ್ ಆಗಿದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ವಿಟ್ಲ ಕಟ್ಕೊಂಡಾಗ ಇವತ್ತು ನಮ್ಮ ತಿರುಗುಂದಿ ಮತ್ತು ಹದಿನಾರು ಕೆರೆಗಳು, ಈಗ ಮೂರು ಕೆರೆಗಳು ಮೊದಲೇ ಕೊಟ್ಟಿದ್ದೀವಿ. ನಿಮ್ಮ ಇಂಚಗೇರಿ ಎರಡು ಕೆರೆಗಳು, ಗುಂದವಾನಿ ಎರಡು ಕೆರೆ, ನಿಮ್ಮ ಯಾವುದು ಹೊರತಿ ಮತ್ತು ನಿಮ್ಮ ದೊಡ್ಡ ಕೆರೆ ಒಂದು ನಿಮ್ಮ ಅಪ್ಪ ಸಾಹೇಬ್ ಜಿಗ್ಜಿನಿಗಳು ಜಿಗ್ಜಿಣಿಗಿ ದೊಡ್ಡ ಕೆರೆ, ಈ ಎಲ್ಲಾ ಕೆರೆಗಳಿಗೂ ಕೂಡ ಇನ್ನು ಒಂದು ಹದಿನೈದು ದಿವಸದಲ್ಲಿ ಇವತ್ತು ದಿವಸ ತಿರುಗುಂದಿ ಅಕ್ವಾಡಕ್ಟ್ ಮೂಲಕ ಕೆರೆಯನ್ನು ತುಂಬಿಸ್ತಾ ಇದ್ವಿ. ಅಂದ್ರೆ ಆ ಭಾಗ ಚರ್ಚನ ಭಾಗನೂ ಕೂಡ ಆ ಒಂದು ಆ ಒಂದು ತಾಲೂಕನ್ನು ಕೂಡ ಇವತ್ತು ದಿವಸ ಅಂತರ್ಜಲ ಹೆಚ್ಚಿಗಾಗೋದ್ ಮೂಲಕ ಇವತ್ತು ಕುಡಿ ನೀರಿಗೆ ರೈತರಿಗೆ ಇವತ್ತು ಅನುಕೂಲ ಆಗ್ತದೆ. ಏಳ್ನೂರ ಎಪ್ಪತ್ತು ಟ್ಯಾಂಕರ್ಸ್ ಹಚ್ತಿದ್ವಿ ನಾವು ಮೊದಲು. ಏಳ್ನೂರ ಎಪ್ಪತ್ತು ಕುಡಿ ನೀರು ಬರಗಾಲದಾಗ ಮಗಿಮಠ ಏಳ್ನೂರ ಎಪ್ಪತ್ತು ಹೋಗಿ ಎಷ್ಟಾಗ್ಯದ ಈಗ?
ಮೂವತ್ತೈದು ಟ್ಯಾಂಕರ್ಸ್ ಆಗಿದ್ವು ಹಳ್ಳಿಗಳು ಸಹ. ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಆಗ್ತಿತ್ತು. ಈಗ ತೊಗರಿ, ಹತ್ತಿ, ಮೆಣಸಿನ್ಕಾಯಿ, ಮೆಕ್ಕೆಜೋಳ, ಟ್ರ್ಯಾಕ್ಟರ್ಗಳು ನಮ್ಮಲ್ಲಿ ಒಬ್ಬ ಇವ್ರು ಹೇಳ್ತಾರೆ, ಯಾರವರು ಬರ್ತಿದ್ರಲ್ಲ ಮಜಾ ನಮ್ಮ ತರ್ಸೆ, ಅವ್ ಹೇಳ್ತಿದ್ದ ನಾನು ಜೀವಮಾನದಾಗ ನಾನು ಏನು ನಾವು ಚಾಲೂ ಆಗಿದ ಟ್ರ್ಯಾಕ್ಟರ್ ಮಾರಿದೀವಿ, ಅದು ಐದುನೂರು ಇತ್ತು. ಈಗ ನಿಮ್ಮ ನೀವು ನೀರಾವರಿ ಮಾಡಿದಾಗ ನಾನು ಐದ್ನೂರು ಟ್ರ್ಯಾಕ್ಟರ್ ಅಷ್ಟು ಏನು ಮಾಡಿ ಇಪ್ಪತ್ತು ವರ್ಷನಾಗ ಏನು ಮಾಡಿದ್ರೆ ಅದು ಒಂದು ಐದು ವರ್ಷನಾಗ ಅಷ್ಟು ಟ್ರ್ಯಾಕ್ಟರ್ ಮಾರಾಟ ಮಾಡಿದೀನಿ ಅಂತ ಹೇಳಿ ತರ್ಸೆ ಅಂತ ಹೇಳಿ ಅಲಿಯಾಬಾದ್. ಅದೇ ಒಂದು ಕೃಷಿ ಅಂಗಡಿಗಳು, ವ್ಯಾಪಾರ ಎಲ್ಲ ಕೂಡ. ಯಾಕಂದ್ರೆ ರೈತರ ಹತ್ರ ದುಡ್ಡು ಬಂದ್ರ ನಮಗೇನಪ್ಪ ಅಂತ ವ್ಯಾಪಾರಸ್ಥರು ಅನ್ಬೋದು. ರೈತರ ಹತ್ರ ದುಡ್ಡು ಬಂದಾಗ ಅರಬಿ ಅಂಗಡಿ ನಡೀತದ, ರೈತರ ಹತ್ರ ದುಡ್ಡು ಬಂದ್ಮೇಲೆ ಕಿರಾಣಿ ಅಂಗಡಿ ನಡೀತದ, ರೈತರ ಅಂದ್ಮೇಲೆ ಮೋಟರ್ ಸೈಕಲ್ ಅಂಗಡಿ ನಡೀತದ, ರೈತರ ಅಂಗಡಿ ಮೇಲೆ ಟ್ರ್ಯಾಕ್ಟರ್ ಅಂಗಡಿ ನಡೀತೈತಿ. ರೈತರ ಕೈಗೆ ಹಣ ಬಂದಾಗ ವ್ಯಾಪಾರನೂ ಕೂಡ ಅಭಿವೃದ್ಧಿ ಆಗ್ತದೆ. ಹೀಗೆ ಆ ಪ್ರಯತ್ನಗಳು ತುಳಸು ಮಾಡಿದೀವಿ. ಇಲ್ಲಿ ಗುಳೆ ಹೋಗುದು, ನಾನು ಒಂದು ಗ್ರಾಮಕ್ಕೆ ಹೋಗಿದ್ದೆ, ಹೋದಾಗ ನಾನು ನಿಂದ್ರಿಸಿದ್ರು.
ಅಕ್ಕೋಣ
ಯಾವ ದಡ್ಡಿ ಅದು, ಆ ಕನ್ನಡ ದೊಡ್ಡಿ ನಂತರ ಒಂದು ದಡ್ಡಿದಾಗ ಆ ಮೊದಲೆಲ್ಲ ದಡ್ಡಿದಾಗ ನನಗ ಹಾದ್ಯಾಗ ತರಬಿದ್ರು ಅವ್ರು, ನಿಲ್ಲಿಸಿದ್ರು.
ಬೇಷನ್ ದೊಡ್ಡ ಬೇಷನ್ ದೊಡ್ಡ ಬೇಷನ್ ಬೇಷನ್ ದೊಡ್ಡ.
ನಿಂದ್ರಿಸಿ ಏನ್ ಮಾಡಿದ್ರು, ಗಾಡಿಗೇರಿ ಅಂತ ಹೇಳಿದ್ರು ಗಂಡ ಹೆಂಡತಿ. ಕೆಟ್ಟ ಅದು ಕಲ್ಲಿನ ಭೂಮಿ ಅದು, ಬುತ್ನಾಳ್ ಕೆರೆ ನಂತರ ಅರಕೆರೆ ಗ್ರಾಮ ಪಂಚಾಯತ್. ಅವಾಗ ಇಳಿಸಿದ್ ನಮ್ಮನ್ನ ರೈತ ಕಿಲಾರಿಗೆ ಮರಾಠಿ ಮಾಡ್ಕೊಂತ ಕುರಿ ಸಾಕಣೆ ಮಾಡ್ತಾರಲ್ಲ, ಹದಿಮೂರು ಎಕರೆ ಇದೆ ಅವ್ನ ಜಮೀನು. ಮಹಾರಾಷ್ಟ್ರ ಕಬ್ಬು ಕಡೆ ಹೋಗಿದ್ದವ್ ಅವ ನನಗೆ ಇಳಿಸಿದ, ಇಳಿಸಿ ಬರೀ ಇಲ್ಲಿ ಒಳಗ ಅಂತ ಹೇಳಿ ತೆಂಗಿನ ನೀರು ಕೊಟ್ಟ. ಕೊಟ್ಟು ಏನಪ್ಪ ಕಬ್ಬು ಬೆಳೆದಿ ಬಿಡುವ ಗೊತ್ತೈತಿ ನನಗೇನ ಹೇಳ್ತೀನಿ ತೋರ್ಸಕ್ ಕರ್ದಿ ನಾನು. ಸಾಹೇಬ್ರ ಅದಲ್ರಿ, ನಾ ಮಹಾರಾಷ್ಟ್ರ ಕಬ್ಬು ಕಡೆಗೆ ಹೋಗ್ತಿದ್ಯಾ, ಈಗ ಮಹಾರಾಷ್ಟ್ರದ ನಾ ಎಲ್ಲಿ ಕಬ್ಬು ಕಡೆಗೆ ಹೋಗಿದ್ರೆ ಆ ಮಂದಿ ನಮ್ಮಲ್ಲಿ ಕಬ್ಬು ಕಡೆಗೆ ಬಂದಾರ್ರಿ ಅಂತೇಳಿ. ಇವತ್ತು ತಾವು ನಂಬಲಿಕ್ಕಿಲ್ಲ, ಗುಡೆ ಹೋಗುವಂತದ್ದು ಇವತ್ತು ದಿವಸ ಸುಮಾರು ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ, ಏಯ್ಟಿ ಪರ್ಸೆಂಟ್ ಗುಳೆ ಹೋಗುವಂಥದ್ದು. ಅದರಂತೆ ಇವತ್ತು ರೈತರು ಬರೀ ಒಂದೇ ಬೆಳೆ ಬೆಳೀತಿದ್ರಿ ನೀವು, ಐವತ್ತರಷ್ಟು ರೈತರು ಇವತ್ತು ದಿವಸ ಎರಡನೇ ಬೆಳೆಯನ್ನು ಕೂಡ ಬೆಳೀತಾ ಇದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಆಶೀರ್ವಾದದಿಂದ ಪ್ರಯತ್ನ ಮಾಡಿದೀವಿ. ಇಲ್ಲಿನೂ ಕೂಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ನೀರಿನ ಬೇಡಿಕೆ ಇತ್ತು, ಪಿ ಎಲ್ ಪಾಟೀಲ್ ಅವರು ನೀರನ್ನ ಇಲ್ಲಿ ಕೂಡ ಕೊಟ್ಟಿದೀವಿ. ಅವೆಲ್ಲರೂ ಬಂದ ಬೇಡಿಕೆ ಮಾಡಿದ್ರು. ಈಗ ಎರಡು ಕೃಷಿ ಹೊಂಡಗಳು ಬೇಕಂತ ಹೇಳಿದ್ರಿ. ಅಗ್ರಿಕಲ್ಚರ್ ಮಿನಿಸ್ಟ್ರಿದಿಂದ ಆಗಲ್ಲ ನಮ್ದು ಕೃಷಿ ಹೊಂಡ ನಿಮ್ಗೆ ಬರ್ತದಲ್ಲ ಅಗ್ರಿಕಲ್ಚರ್ ಮಿನಿಸ್ಟ್ರಿದಾಗ ಒಪ್ಪಂದ ಐತಿ, ಹೋಯ್ತು. ಅದನ್ನು ಕೂಡ ಮಾಡೋದ್ರಿಂದ ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನೀರಾವರಿ ಹೆಚ್ಚಿದ್ರಿಂದ ಮೀನುಗಾರಿಕೆ ದೊಡ್ಡ ಪ್ರಮಾಣದಲ್ಲಿ ಒಂದು ಮೀನುಗಾರಿಕೆ ಎಲ್ಲಾ ಕಡೆ ಇದಾಗಿದಾವು. ಕಾಯಿಪಲ್ಲೆ ಬಿಜಾಪುರ ಸಿಟಿ ಮಂದಿ ಮೊದಲು ವಾರಕ್ಕೊಮ್ಮೆ ಇಲ್ಲೆಲ್ಲ ಕಾಯಿಪಲ್ಲೆ ಮಾರ್ಕೆಟ್ ನಡೀತಿತ್ತು, ಹೆಂಗ ಗೌಡ್ರ ವಾರಕ್ಕೊಮ್ಮೆ ನಡೀತಿ. ಈಗೆಲ್ಲ ಓಣ್ಯಾಗೆಲ್ಲ ಕಾಯಿಪಲ್ಲೆ, ಪ್ರತಿ ದಿವಸ ಕಾಯಿಪಲ್ಲೆ. ಆ ಅದು ಮಾರ್ಕೆಟ್ ಅಲ್ಲ, ತಿನ್ನೋ ವಾರಕ್ಕೊಮ್ಮೆ ಆಗ್ತಿತ್ತ. ಈಗ ತಿನ್ನ ಮಾರ್ಕೆಟ್ ಸಿಗತ್ತಾವ ಕೃಷಿ ಮಂದಿ ಎಲ್ಲ ಚಲೋ ತಾಗಿ. ಏನ್ರಿ ಕಾಯಿಪಲ್ಯ, ಫ್ರೆಶ್ ಕಾಯಿಪಲ್ಯ ಎಲ್ಲಾರ್ಗು ಈಗ ಆಯ್ತಲ್ಲ, ಹೌದೈತಲ್ಲ. ಹಾ, ಅದಕ್ಕ ಪ್ರತಿ ದಿವಸ ಕಾಯಿಪಲ್ಯ ಈಗ ಬಿಜಾಪುರ ಸಿಟಿ ಮಂದಿಗೂ ಅಷ್ಟೇ ಸಿಗೋದಾಗಿದೆ. ಆಗೈತಲ್ರಿ ಬೈ. ನಮ್ಗೆ ಕಾಯಿಪಲ್ಯ ವಾರಕ್ಕೊಮ್ಮೆ ತಗೋತಿದ್ರಿ ನೀವು, ದಿವಸ ನಡೆದದ ಎಲ್ಲ ಓಣೆ ಓಣೆ ಕಾಯಿಪಲ್ಯ ಮಾರ್ಕೆಟ್, ಫ್ರೆಶ್ ಕಾಯಿಪಲ್ಯ ಹಳ್ಳಿ ಸುತ್ತಮುತ್ತಲ ಹಳ್ಳಿಯಿಂದ ಬರ್ತದೆ. ಹಿಂಗೆ ನೀರಾವರಿ ಆದ್ಮೇಲೆ ಬಹಳಷ್ಟು ಬದಲಾವಣೆ. ಯಾಕೆ ಮಾತನ್ನ ಹೇಳ್ತಾ ಇದೀರ ಅಂದ್ರೆ, ಅರ ಇದು ಮಳೆ ಆಧಾರಿತ ಕೃಷಿ ಏನು ಮಾಡ್ತಾ ಇದಾರ ಪಾಪ ಅವರು ಸಂಕಟ ಬಹಳಷ್ಟು ಅದಾವ. ಮಳೆ ಆಗೋದಿಲ್ಲ ಸರಿಯಾಗಿ, ಅವ್ರು ಹಾಕಿದಂತ ಬೀಜ, ಗೊಬ್ಬರ, ಔಷಧಿ ಎಲ್ಲನೂ ಕೂಡ ಹಾಳು, ಅದನ್ನು ಕೂಡ ವಾಪಸ್ ಬರಲ್ಲ. ಇನ್ನೊಂದ್ ಕಡೆ ಮಳೆ ಆಗ್ತದ, ಬೆಳೆ ಬರ್ತದ, ಆ ಸಂದರ್ಭದಲ್ಲಿ ರೇಟ್ ಇರಂಗಿಲ್ಲ ಬೆಳೆಗಳಿಗೆ. ಇದು ರೈತರ ಸಂಕಷ್ಟ, ರೈತರ ಜೀವನ ಬಹಳ ಕಷ್ಟ ಐತಿ. ಅದಕ್ಕೆ ಹೇಳ್ತಾರಲ್ಲ, ಎಂಬತ್ತು ಎಕರೆ ಇದ್ದ ಬಾಬು ಸಾವ್ಕಾರ ಬಂದು ನೌಕರಿ ಮಾಡ್ತೀವಿ ಅಂತಾರೆ ಬೇಡ ಅವ್ರ ಮಗಳು. ಆದ್ರೆ ಬದಲಾವಣೆ ಆಗ್ಬೇಕು. ಈಗ ಕೃಷಿ ವಿಶ್ವವಿದ್ಯಾಲಯ ಇರುವುದು ಯಾಕೆ, ಇವತ್ತು ಈ ಮೇಳ ನಡೀತಾ ಇರುವುದು ಅದಕ್ಕೆ? ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ನಾನು ಇದನ್ನ. ಯಾಕಂದ್ರೆ ನೀವು ಹೊಸ ಹೊಸ ಪ್ರಯೋಗಗಳನ್ನ ಮಾಡಬೇಕು, ಕೃಷಿ ಪರಿಣಿತರು ನಿಮಗೆ ಸರಿಯಾದಂತ ಮಾರ್ಗದರ್ಶನ ಮಾಡಬೇಕು, ಹೊಸ ಬೀಜಗಳನ್ನ, ಹೊಸ ಬೆಳೆ ಪದ್ಧತಿಯನ್ನ ತರುವ ಮೂಲಕ ಇವತ್ತು ದಿವಸ ರೈತರ ಆದಾಯವನ್ನ ಹೆಚ್ಚಿಗೆ ಮಾಡ್ಬೇಕು. ಅವ್ರು ಏನ್ ಬೆಳಿಬೇಕು, ಎಷ್ಟು ಬೆಳಿಬೇಕು ಎಲ್ಲವನ್ನ ಇದನ್ನ ಮಾಡ್ಕೊಳ್ಳುವಂತ ಕೆಲಸ ಇವತ್ತು ದಿವಸ ಆಗ್ಬೇಕು. ಬಹಳಷ್ಟು ಪ್ರಯೋಗಗಳಾಗ್ತಾ ಇದ್ವು. ಮತ್ತೊಂದ್ ಕಾಲದಾಗಿತ್ತು ಇಲ್ಲಿ ಅದು ಬೆಳೀತದ್ರಿ, ಇದು ಬೆಳೆಯಂಗಿಲ್ಲ ಅಂತೀರಿ. ಎಲ್ಲ ಡ್ರ್ಯಾಗನ್ ಫ್ರೂಟ್ ಬೆಳಿತಾರ, ಒಬ್ಬ ಆಪಲ್ ಬೆಳೆಯಾಕತ್ತಾರ, ಆರೆಂಜ್ ಬೆಳೆಯಾಕತ್ತಾರ, ಬೇರೆ ಬೇರೆ ಅದಾವು, ಮೆಣಸಿನ್ಕಾಯಿ ಯಾವತ್ತು ಬಹಳಷ್ಟು ಇದನ್ನ ಇವತ್ತು ದಿವಸ ಬೆಳೀತಾ ಇದಾರೆ. ಅದು ಸರಿಯಾದ ಮಾರ್ಕೆಟ್ ಆಗ್ಬೇಕು. ಅವ್ರಿಗೆ cold storage facilities, transportation facility, ಅವ್ರಿಗೆ ಒಳ್ಳೆಯ ಒಂದು ಇದು ಸೃಷ್ಟಿ ಆಗ್ಬೇಕು. ಆ ಕೆಲಸವನ್ನ ಇವತ್ತು ದಿವಸ ನಾವು ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಇಲ್ಲಿ ಸುಮಾರು ಎರಡು ನೂರು ಮಳಿಗೆಗಳದಾವ, ಜೊತೆಗೆ ಪರಿಣಿತರ ಒಂದು ದೊಡ್ಡ ತಂಡವನ್ನೇ ತಂದಿದ್ದಾರೆ. ಕೃಷಿ ಮಾಡಿ ಅವರಿಗೆ ನಿಮಗೆಲ್ಲ ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ನಿಮಗೆ ಆ ಮಾಹಿತಿಯನ್ನು ಕೊಡ್ತಾರೆ. ಅದನ್ನೆಲ್ಲ ಪಡ್ಕೊಂಡು ಇವತ್ತು ಸಹ ರೈತರು ಹೊಸ ಒಂದು ನಾವು ಕೂಡ ಮಾಡರ್ನೈಸ್ ಆಗ್ಬೇಕು. ಕಡಿಮೆ ಭೂಮಿಯಲ್ಲಿ ಜಾಸ್ತಿ ನೀವು ಹೆಂಗ್ ಬೆಳೆ ಹೆಂಗ್ ಬೆಳಿತೀವಿ, ಲಾಭದಾಯಕ ಬೆಳೆ ಹೆಂಗ್ ಮಾಡ್ತೀವಿ, ಎಲ್ಲವನ್ನ ಕೂಡ ನಾವು ತಿಳ್ಕೊಬೇಕು. ಏನಾಗ್ಬಿಡ ನೀರು ಬಂದಾಗ ಬರ್ರ ಅಂತೇಳಿ ಕಬ್ಬ ಎಲ್ಲ ದ್ರಾಕ್ಷಿ ಕಡಿಯಾಕತ್ತಾರ. ನಮ್ಮ ದ್ರಾಕ್ಷಿ ಕಡಿಮೆ ಆಗತ್ತದ, ದ್ರಾಕ್ಷಿ ಮಾಡೋರೆಲ್ಲ ಕಬ್ಬು ಬೆಳೆಯಾಕತ್ತಾರ. ಯಾಕಂದ್ರೆ ಈಸಿ ನಾವ್ ಅಂತೀವಲ್ಲ, ಆಲಸ್ಯ ಮನುಷ್ಯ ಅಂದ್ರೆ ಲೇಜಿ ಮ್ಯಾನ್ ಕ್ರಾಪ್ ಅಂತಾರೆ, ಕಬ್ಬು ಹಂಗಾಗಿ ಬೆಳೆದು ಕೂಡ ನೀರು ಮೋಟರ್ ಚಾಲು ಮಾಡಿ ಬಿಟ್ಬಿಡುದು, ಆಯ್ತಲ್ಲಪ್ಪ. ದಾಳಿಂಬ್ರದು ಹಿಂದೆ ಆ, ಇದು ಬಂದ್ಮೇಲೆ ರೋಗಗಳು ಬಂದ್ಮ್ಯಾಗ ಅದು ಕಡಿಮೆ ಆಯ್ತು. ದ್ರಾಕ್ಷಿಗಳದು ಹಿಂಗೆ ಸೆನ್ಸಿಟಿವ್ ಕ್ರಾಪ್ ಇದು. ಇನ್ನೊಂದ್ ಕಡೆ ನಾವು ಮನುಕ್ ಮಾಡಿದಾಗ ಮನುಕ್ ರೇಟ್ ಬರ್ತಾ ಇಲ್ಲ. ಹಿಂಗೆಲ್ಲಾನು ಕೂಡ ಆಗೋದ್ರಿಂದ ಬಹಳಷ್ಟು ಇದಾಗಿದ್ದಾವೆ. ಕೃಷಿ ವಿಶ್ವವಿದ್ಯಾಲಯ ಇರುವಂತದ್ದು. ಮತ್ತೆ ನೀವು ಹೇಳಿದ್ರಿ ಕೃಷಿ ಟೆಕ್ನಿಕಲ್ ಒಂದು ಕಾಲೇಜ್ ಆಗ್ಬೇಕು ಅಂತ ಹೇಳಿ ಅಗ್ರಿ ಇಂಜಿನಿಯರಿಂಗ್ ಕಾಲೇಜ್ ನಿಶ್ಚಿತವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಬಜೆಟ್ ನಡೀತಿರ್ತದೆ. ನಾವು ನಾಡಗೌಡರು, ಕಟ್ಟಕೊಂಡವರು, ಯತ್ನಾಳವರು ಎಲ್ಲರೂ ಕೂಡ ನಾವು ಹೋಗ್ತೀವಿ. ಶಿವಾನಂದ ಪಾಟೀಲ್ ಎಲ್ಲರೂ ಕೂಡ ಶಾಸಕರು ನಮ್ಮ ಭಾಗದ ಎಲ್ಲರೂ ಹೋಗಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿ ಇಲ್ಲಿ ಒಂದು ಕೃಷಿ ತಾಂತ್ರಿಕ ತಾಂತ್ರಿಕ ಮಹಾವಿದ್ಯಾಲಯ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಪ್ರಯತ್ನವನ್ನ ಇವತ್ತು ಮಾಡಬೇಕು. ನಾವು ಮತ್ತೆ ನಿಂಬೆಯನ್ನು ಬೆಳಿತೀವಿ. ಹಾರ್ಟಿಕಲ್ಚರ್ ಬಿಜಾಪುರ ಜಿಲ್ಲೆ ಬಹಳ ಪ್ರಸಿದ್ಧವಾದಂತದ್ದು. ಹೀಗಾಗಿ ಹಾರ್ಟಿಕಲ್ಚರ್ ಬೆಳೆಗಳನ್ನ ಎಲ್ಲವನ್ನ ಕೂಡ ಮಾಡೋ ಜೊತೆಗೆ ನಾವು ನೀರನ್ನ ಮಿತವಾಗಿ ಬಳಸಬೇಕು. ನೀರನ್ನ ಯಾವ ರೀತಿ ನಾವು ಆ, ಜಾಗೃತವಾಗಿ ಬಳಸಬೇಕು. ನೀರು ಸಿಕ್ಕಿದೆ ನಮಗೆ ಯಥಾವಥ ಅದು ಮಾಡುವಂತ ಕೆಲಸ ಆಗ್ಬಾರ್ದು. ಆ ರೀತಿಯಲ್ಲಿ ನಾವು ಕೂಡ ಜನ ಅರ್ಥ ರೈತರು ಅರ್ಥ ಮಾಡ್ಕೋಬೇಕಾಗಿದೆ ಅನ್ನೋ ಮಾತನ್ನ ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಮೇಳದಲ್ಲಿ ನಾನು ಭಾಗವಹಿಸಿದ್ದೀನಿ. ಇದು ಅರ್ಥಪೂರ್ಣವಾಗಿ ಆಗ್ಲಿ, ರೈತರು ಇದರ ಪ್ರಯೋ ಒಂದು ಪ್ರಯೋಜನವನ್ನ ತಾವು ಪಡ್ಕೋತೀರಿ. ಪಡ್ಕೊಳ್ಳೋ ಮೂಲಕ ತಮ್ಮ ಆದಾಯವನ್ನ ಹೆಚ್ಚಿಗೆ ಮಾಡ್ಕೋತೀರಿ, ಹೊಸ ತಂತ್ರಜ್ಞಾನವನ್ನ, ಹೊಸ ಪದ್ಧತಿಗಳನ್ನ ತಾವು ಅಳವಡಿಸ್ಕೋತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೇಳಿ ಕೇಳಿಕೊಂಡು ಸಿದ್ದರಾಮೇಶ್ವರ ತಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯ, ಸಮೃದ್ಧಿಯನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಹೇಳಿ ನನ್ನ ಮಾತುಗಳ ವಿರಾಮ. ನಮಸ್ಕಾರಗಳು.